Mandakyaupanishadನಲ್ಲಿ ಒಂದು ಅದ್ಭುತವಾದಂತಹ ಮಾತು ಬರ್ತದೆ. ಅದೇನು ಅಂತಂದ್ರೆ, ಬೃಹಚ್ಚ ತದ್ದಿವ್ಯಮಚಿಂತ್ಯ ರೂಪಂ ಸೂಕ್ಷ್ಮಾಶ್ಚ ತತ್ಸೂಕ್ಷ್ಮತರಂ ವಿಭಾತಿ ದೂರಾತ್ ಸದೂರೇ ತದಿಹಾಂತಿಕೆ ಚ ಪಶ್ಯನ್ಸ್ತಿಹೈವ ನಿಹಿತಂ ಗುಹಾಯಾಂ. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಮಾತಿದು. ಯಾಕೆ ಅದ್ಭುತವಾಗಿರ್ತಕ್ಕಂಥ ಮಾತು ಅಂತಂದ್ರೆ, ಇವತ್ತಿನ ದಿವಸ ದೇವತಾ ಆರಾಧನೆಯ ಫಲವನ್ನು ಪಡೀಲಿಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಬಹಳ ಕಷ್ಟಪಡ್ತಾ ಇದ್ದೇವೆ. ಎಷ್ಟು ಕಷ್ಟಪಡ್ತಾ ಇದ್ದೇವೆ ಅಂತಂತಂದ್ರೆ, ದೇವರ ಅನುಗ್ರಹ ಆಗಲಿ, ದೇವರ ಅನುಗ್ರಹ ಆಗಲಿ ಅಂತ ಉಪವಾಸ ಮಾಡ್ತೇವೆ, ದೇವರ ಆಶೀರ್ವಾದ ಸಿಗಲಿ ಅಂತ ಪ್ರದಕ್ಷಿಣೆ ಹಾಕ್ತೀವಿ, ದೇವತೆಗಳ ಅನುಕೂಲ ಮಾಡಿಕೊಳ್ಳಿ ಅಂಥೇಳಿ ಎಷ್ಟೋ ಮನಸ್ಸಿಗೆ ತ್ರಾಸವಾಗಿದ್ದರೂ ಸುದ್ದಾನು ನಾವೇನು ಮಾಡ್ತೇವೆ, ಅದನ್ನೆಲ್ಲ ಬಾಜುಕ್ ಸರಿಸಿಟ್ಟು ಪೂಜಾ ಕರ್ಮ ವಿಧಿವಿಧಾನಗಳನ್ನು ಮಾಡ್ತೇವೆ. ಆದರೆ ಮಾಂಡಕ್ಯ ಉಪನಿಷತ್ತಿನಲ್ಲಿ ಒಂದೇ ಒಂದು ಮಾತು ಹೇಳ್ತಾರೆ. ಅದೇನು ಅಂತಂದರೆ, ದೇವರು ಹೆಂಗ ಅಂತಂತಂದ್ರೆ ಬೃಹಚ್ಚ ತದ್ದಿವ್ಯ ಮಚಿಂತ್ಯ ರೂಪಂ, ಅವನು ಭಾಳ ದೊಡ್ಡವನು ಅಂತ ಹೇಳಿ ನೀವು ತಿಳ್ಕೊಂಡ್ರಿ ಅಂತಂತಂದ್ರೆ ನೀವು ವಿಚಾರ ಮಾಡಲಿಕ್ಕೂ ಸಾಧ್ಯವಿಲ್ಲ, ಅಷ್ಟು ಎತ್ತರದ ಒಂದು ದೈವವಾಗಿ ಅವನು ಪರಿಣಮಿಸ್ತಾನೆ. ಅದಕ್ಕೆ ಗೀತೆಯಲ್ಲಿ ವಿಶ್ವರೂಪವನ್ನು ನೋಡ್ತೇವೆ. ದೇವರು ಎಷ್ಟು ದೊಡ್ಡವ ಅಂತಂತಂದ್ರೆ ಬರೀ ದೇಹದಿಂದಷ್ಟೇ ದೊಡ್ಡವಲ್ಲ. ನಾವೆಲ್ಲ ಹೆಂಗ್ರಿ ಬರೀ ದೇಹದಿಂದ ದೊಡ್ಡವರು, ಮನಸ್ಸಿನಿಂದ ದೊಡ್ಡವರಲ್ಲ. ಆದರೆ ಪರಮಾತ್ಮ ದೇಹದಿಂದಲೂ ದೊಡ್ಡವ, ಮನಸ್ಸಿನಿಂದಲೂ ದೊಡ್ಡವ, ವಿಚಾರದಿಂದಲೂ ದೊಡ್ಡವ. ಅದಕ್ಕೆ ಅವನಿಗೆ ದೇವರು ಅಂತ ನಾವು ಕರಿತೇವೆ. ಆದರೆ ನಮ್ಮಲ್ಲಿ ಈ ಮೂರೂ ಗುಣಗಳು ಬರ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಬೃಹಚ್ಚ ತದ್ದಿವ್ಯಮಚಿಂತ್ಯ ರೂಪಂ ಅಂತನೂ ಮಾತನ್ನು ಹೇಳ್ತಾರೆ. ಮುಂದೆ ಅವನ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಒಂದೇ ಒಂದು ಮಾತು ಹೇಳ್ತಾರೆ, ಸೂಕ್ಷ್ಮಾಶ್ಚ ತತ್ಸೂಕ್ಷ್ಮ ತರಂ ವಿಭಾತಿ. ಒಂದು ಸಣ್ಣ ಇರ್ಬಿ ಸಕ್ರಿ ಹೊತ್ಕೊಂಡು ಹೋಗ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೂ ಸುದ್ದಾನು ತಾನೇ ಬಂದು ಸಹಾಯ ಮಾಡ್ತಾನಂತೆ. ಬೇರೆ ಯಾರ್ದಾರ ಕಡೆ ಮಾಡಿಸ್ಬೋದಲ್ಲ, ಆದರೆ ಒಂದು ಸಕ್ರಿಯನ್ನು ಹೊತ್ಕೊಂಡು ಹೋಗ್ಲಿಕ್ಕಾಗದಂಥ ಇರ್ಬಿಗೆ ತಾ ಬಂದು ಸಹಾಯ ಮಾಡ್ತಾನಂತೆ. ಒಂದು ಹುಳ ತನ್ನ ಭಾರವನ್ನು ಹೊರಲಿಕ್ಕಾಗದೆ ತನ್ನ ಮರಿಗಳನ್ನು ತೆಗೆದುಕೊಂಡು ಹೋಗ್ಲಿಕ್ಕಾಗಲಿಲ್ಲ ಅಂದರೆ ತಾನು ಬರ್ತಾನಂತೆ. ಸೂಕ್ಷ್ಮಶ್ಚ ಸೂಕ್ಷ್ಮತರಂ ವಿಭಾತಿ. ನಾವು ಹೆಂಗೆ ಚಿಂತನೆ ಮಾಡ್ತೇವೆ ಹಂಗೆ ಪರಮಾತ್ಮ ನಮಗೆ ಸಹಾಯವನ್ನು ಮಾಡ್ತಾನೆ. ಅವೇನು ದೊಡ್ಡ ಸಹಾಯ ಮಾಡ್ಯಾನ ಅಂತಂದ್ರಿ ಏನೂ ಸಹಾಯ ಮಾಡೋದಿಲ್ಲ, ಅವನೇ ಸಹಾಯ ಮಾಡ್ತಾನ ಅಂತನ್ರಿ ಅವ ಮಾಡೇ ಮಾಡ್ತಾನೆ. ಮುಂದೆ ಹೇಳ್ತಾರೆ, ದೂರಾತ್ ಸದೂರೇ ತದಿಹಾಂತಿಕೇಚ. ಏನು ದೇವ್ರ ಹತ್ರ ಹೋಗುದು ಬಿಡು, ಭಾಳ ದೂರ ಆಗ್ತದೆ ಅಂತಂದ್ರೆ ಭಾಳ ದೂರ ಅಂತ ಅನ್ನಿಸ್ತದೆ. ಅದೇ ದೇವ್ರು ನನ್ನ ಹತ್ರನೇ ಇದ್ದಾನ, ನನಗೋಸ್ಕರವಾಗಿದ್ದಾನ, ನನ್ನ ಒಳಗೇ ಇದ್ದಾನ ಅಂತ ಅನ್ಕೊಂಡ್ರಿ ಅಂತಂದರೆ ಅಲ್ಲೇ ಒಳಗಡೆನೇ ಬರ್ತಾನೆ. ಇದಕ್ಕೆ ಕನಕದಾಸರ ಜೀವನ ಬಹಳ ದೊಡ್ಡ ಸಾಕ್ಷಿ. ಏನು ಭಕ್ತಿ ರೀ ಅದು ಅಲ್ರಿ. ವಿಚಾರ ಮಾಡ್ರಿ, ಕನಕನ ಖಿಂಡಿ ಒಳಗೆ ಕೃಷ್ಣ ಆ ಕಡೆ ತಿರುಗಿದವನು ಈ ಕಡೆ ತಿರುಗಿಸ್ಬೇಕು ಅಂತಂದ್ರೆ ಇದೇನು ಕಾರು ಬಸ್ಸು ತಿರುಗಿಸ್ದಂಗಲ್ಲ, ಸ್ಟೇರಿಂಗ್ ಇತ್ತು ಗರ್ರ ಅಂತ ತಿರುಗಿಸಿದೆ ಅಂತಲ್ಲ. ಆದರೆ ಭಕ್ತಿಯ ಪಾಶದಿಂದ ಜಗ್ಗಿ ಆ ಕೃಷ್ಣನನ್ನು ತಿರುಗಿಸ್ಬೇಕು ಅಂತಂದರೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಭಕ್ತಿ ಅವರು ಮಾಡಿರಬೇಕು. ಅದಕ್ಕೆ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರಹರಿಯೇ ಬಾಗಿಲನ್ನು ತೆಗೆದು. ನಾವು ಇವತ್ತಿನ ದಿವಸ ತೆಗೆದ ಬಾಗಲ ಮುಚ್ಚುತ್ತೀವಿ. ಮೊದ್ಲೇಕಿನ ಕಾಲದೊಳಗೆ ಸಂಜೆ ಹೊತ್ತಿನಾಗ ದೀಪ ಹಚ್ತಿದ್ರು, ಮನಿ ಬಾಗಲ ತೆಗಿತಿದ್ರು, ಥಳಿ ರಂಗೋಲಿ ಹಾಕ್ತಿದ್ರು. ಯಾಕ ಅಂತಂದ್ರೆ ಲಕ್ಷ್ಮೀ ಬರ್ತಾಳ, ಬಾಜುಕಿನ ಮನಿ ಲಕ್ಷ್ಮಿ ಅಲ್ಲ, ಮಹಾಲಕ್ಷ್ಮಿ ಬರ್ತಾಳ, ಬಂದು ಅನುಗ್ರಹ ಮಾಡ್ತಾಳೆ. ಅದೇ ಇವತ್ತಿನ ದಿವಸ ಸಂಜೆ ಆಯಿತು ಅಂತಂದ್ರೆ ಕಿಟಕಿ ಹಾಕ್ರಿ, ಬಾಗಲ ಹಾಕ್ರಿ, ಯಾಕ ಹುಳ ಬರ್ತಾವ. ಅಂದ್ರೆ ವಿಚಾರ ಮಾಡಬೇಕಾದದ್ದೇನು ಅಂತಂದ್ರೆ ನಮ್ಮ ಜೀವನದೊಳಗೆ ಇವತ್ತಿನ ದಿವಸ ಪರಿಸ್ಥಿತಿ ಹಿಂಗಾಗೋಗ್ಬಿಟ್ಟಿದೆ. ಅದಕ್ಕೆ ದೇವರು ಎಷ್ಟು ದೂರ ಅಂತ ತಿಳ್ಕೊಳ್ತೇವೆ ಅಷ್ಟು ದೂರ ಹೋಗ್ತಾನೆ, ಎಷ್ಟು ಹತ್ತಿರ ಕರಿತೇವೆ ಅಷ್ಟು ಹತ್ತಿರ ಬರ್ತಾನೆ. ಅದಕ್ಕೆ ದೇವರಿಗೆ ಹಿಂಗೆ ಧರ್ಮ ಮಾಡಬೇಕು ಹಿಂಗೆ ಧರ್ಮ ಮಾಡಬೇಕು ಅಂತಿಲ್ಲ. 1 ರೂಪಾಯಿ ಹಾಕಿದ್ರೂ ಕೂಡ ಸಂತೋಷ ಇದೆ, 100 ರೂಪಾಯಿ ಹಾಕಿದ್ರೂ ಸಂತೋಷ ಇದೆ, ಬ್ಯಾನಾದ ಹಳೆ 500-1000 ರೂಪಾಯಿ ನೋಟ್ ಹಾಕಿದ್ರು ಸುದ್ದಾನೂ ಅವನಿಗೆ ಸಂತೋಷ ಇದೆ. ಯಾಕೆ ಅಂತಂದ್ರೆ ಅದನ್ನರ ಹಾಕು ಬುದ್ಧಿವಂತಲ್ಲಪ್ಪ ನಿನಗೆ ಅಂತ. ಅಂದರೆ ವಿಚಾರ ಮಾಡಬೇಕಾದದ್ದೇನು ನಾವು ಇವತ್ತಿನ ದಿವಸ ಅಂತಂದರೆ, ಎಷ್ಟು ಹತ್ತಿರ ಕರಿತೇವೆ ಅಷ್ಟು ಹತ್ತಿರ ಬರ್ತಾನೆ, ಎಷ್ಟು ದೂರ ಸರಿಸ್ತೇವೆ ಅಷ್ಟು ದೂರ ಹೋಗ್ತಾನೆ. ಅಷ್ಟು ಅದ್ಭುತನಾಗಿರ್ತಕ್ಕಂತಹ ಪರಮಾತ್ಮ ಅವನ ಬಗ್ಗೆ ಒಂದೇ ಒಂದು ಮಾತು ಹೇಳ್ತಾರೆ. ಏನು ಅಂತಂದರೆ, ನೀ ಖರೇ ಅವನ ದರ್ಶನ ಮಾಡ್ಕೊಳ್ಬೇಕಾಗಿತ್ತು ಅಂತಂದರೆ ಏಕಾದಶಿ ಬೇಡ, ದ್ವಾದಶಿ ಬೇಡ, ಯಾವ ವ್ರತ ಬೇಡ, ನಿಯಮ ಬೇಡ, ಪ್ರದಕ್ಷಿಣೆ ಬೇಡ, ನಮಸ್ಕಾರ ಬೇಡ, ಕಿಂತು ಅವನನ್ನು ಖರೆ ಹತ್ತಿರ ಕರೆಸ್ಕೋಬೇಕಾಗಿತ್ತು ಅಂತಂದರೆ ಜ್ಞಾನದ ಅದ್ಭುತವಾದಂತಹ ದೃಷ್ಟಿಕೋನ ನಿನ್ನ ಜೀವನದೊಳಗಿರಲಿ. ಅದಕ್ಕೆ ನಾನು ಒಂದೇ ಮಾತು ಹೇಳ್ತೀನಿ, ದಯವಿಟ್ಟು ಯಾರೂ ಕೂಡ ದೇವ್ರ ಬಗ್ಗೆ ಮಾತ್ರ ತಪ್ಪು ತಿಳ್ಕೊಳಿಕ್ಕೆ ಹೋಗ್ಬೇಡ. ಯಾರು ಬೇಕಾದರ ಬಗ್ಗೆ ನೀವು ತಪ್ಪು ತಿಳ್ಕೊಡ್ರಿ, ಆದ್ರೆ ದೇವ್ರ ಬಗ್ಗೆ ಮಾತ್ರ ದಯವಿಟ್ಟು ತಪ್ಪು ತಿಳ್ಕೊಳಿಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಆ ದೈವದ ಬಗ್ಗೆ ನಾವು ತಪ್ಪು ತಿಳ್ಕೊಂಡ್ವಿ ಅಂತಂದ್ರೆ ನಮ್ಮ ಜೀವನ ಎಂದೂ ಸರಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ಜೀವನ ಸರಿಯಾಗಬೇಕಲ್ಲ, ಮೊದಲಿಗೆ ದೇವರ ಬಗ್ಗೆ ಒಂದು ಒಳ್ಳೆಯ ತಿಳುವಳಿಕೆ ಬರಲಿ. ದೇವರ ಬಗ್ಗೆ ಒಳ್ಳೆಯ ತಿಳುವಳಿಕೆ ಬಂತು ಅಂತಂದ್ರೆ ಇಡೀ ಜಗತ್ತಿನ ಬಗ್ಗೆ ಒಳ್ಳೆಯ ತಿಳುವಳಿಕೆ ಬರ್ತದೆ. ಇಡೀ ಜಗತ್ತಿನ ಬಗ್ಗೆ ಒಳ್ಳೆಯ ತಿಳುವಳಿಕೆ ಬಂತು ಅಂತಂದ್ರೆ ನಿಮ್ಮ ಬಗ್ಗೆ ಎಲ್ಲರಿಗೂ ಒಳ್ಳೆಯ ತಿಳುವಳಿಕೆ ಹೋಗ್ತದೆ. ಆ ತಿಳುವಳಿಕೆ ಒಂದ್ಸತ ಬಂತು ಅಂತಂದ್ರೆ ನಿಮ್ಮ ಕೈ ಹಿಡಿದವ್ರು ಯಾರಿಲ್ಲ, ಎಲ್ಲ ಕಡೆಗೂ ನಿಮ್ಮ ಗೆಲುವು ಇರ್ತದೆ. ಆ ಎಲ್ಲ ಕಡೆಗೆ ಗೆಲುವು ಬರಬೇಕು ಅಂತಂದ್ರೆ ದೇವರ ಬಗ್ಗೆ ಒಂದು ಸರಿಯಾದಂತಹ ಚಿಂತನವಿರಲಿ, ಆ ಚಿಂತನದ ಜೊತೆಗೆ ಒಂದು ಮಂಥನವಿರಲಿ, ಆ ಮಂಥನದ ಜೊತೆಗೆ ಶ್ರವಣ ಇರಲಿ, ಶ್ರವಣದ ಜೊತೆಗೆ ಧ್ಯಾನ ಇರಲಿ. ಇವತ್ತಿನ ದಿವಸ ಉಪವಾಸ ಏಕಾದಶಿಯದ ಸ್ವಲ್ಪ ಹೊಟ್ಟೆಗೆ ಆಹಾರನೂ ಕಡಿಮೆ ಇರಲಿ, ಮನಸ್ಸಿಗೆ ವಿಚಾರ ಬಹಳ ಇರಲಿ, ತಲೆಗೆ ಒಂದು ಜ್ಞಾನದ ನೆರಳು ಇರಲಿ. ಇಷ್ಟೆಲ್ಲದರ ನಡುವೆ ನೀವೆಲ್ಲರಿಗೂ ಕೂಡ ಸುಖವಾಗಿ ಬಾಳಲಿಕ್ಕೆ ಸಾಧ್ಯ. ಬನ್ನಿ ಹಾಗಿದ್ರೆ.
ಮಾಂಡಕ್ಯೋಪನಿಷತ್ತಿನ ಈ ಅದ್ಭುತವಾದಂತಹ ಮಾತು ಇವತ್ತಿನ ದಿವಸ ಮನಸ್ಸಿಗೆ ಮುಟ್ಟಿದೆ. ಇಂತಹ ಅನೇಕ ದೇವತಾ ಆರಾಧನೆಗಳನ್ನು, ಕಥೆಗಳನ್ನು ತೆಗೆದುಕೊಂಡು ಮತ್ತೆ ಮುಂದಿನ ಭಾಗದಲ್ಲಿ ನಾನು ಭೇಟಿಯಾಗ್ತೇನೆ.